ಒಳ ಮೀಸಲಾತಿಗೆ ಆಗ್ರಹಿಸಿ ಸರ್ಕಾರದ ಅಣಕು ಶವಯಾತ್ರೆ. ಒಳ ಮೀಸಲಾತಿ ನೀಡದ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಶುಕ್ರವಾರ ಮಾದಿಗ ಜನಾಕ್ರೋಶ ಆಂದೋಲನದ ನೂರಾರು ಕಾರ್ಯಕರ್ತರು ಲಕ್ಷ್ಮೇಶ್ವರದಲ್ಲಿ ಘೋಷಣೆ ಕೂಗಿ ಸರ್ಕಾರದ ಅಣಕು ಶವಯಾತ್ರೆ ನಡೆಸುವ ಮೂಲಕ ರಸ್ತೆ ತಡೆ ನಡೆಸಿ ತಹಸೀಲ್ದಾರ್ ಸಿ ಧನಂಜಯ್ ಅವರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಗದಗ ನಾಕಾದ ಹತ್ತಿರ ಡಾಕ್ಟರ್ BR Ambedkar ವೃತ್ತದಿಂದ ಸರ್ಕಾರದ ಅಣುಕು ಶವಯಾತ್ರೆಯೊಂದಿಗೆ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯು ಬಜಾರ, ಸೋಮೇಶ್ವರ ಪಾದಗಟ್ಟೆ, ಪುರಸಭೆ, ಸಿಗ್ಲಿ ಕ್ರಾಸ್ ಮೂಲಕ ಸಂಚರಿಸಿ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅಲ್ಲೇ ರಸ್ತೆ ತಡೆ ನಡೆಸಲಾಯಿತು. ಮುಖಂಡರಾದ ಬಸವಣ್ಣಪ್ಪ ನಂದಣ್ಣವರ, ಫಕೀರೇಶ್ ಮ್ಯಾಟಣ್ಣವರ, ನಾಗೇಶ್ ಅಮರಾಪುರ, ಫಕೀರೇಶ ಬಿಜಕ್ಕನವರ, ಹನುಮಂತಪ್ಪ ಚೆಬ್ಬಿ, ಮನೋಹರ್ ಕರ್ಜಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.
ಕಾಯ್ತಾ ಇದ್ದೀವಿ ನಾವು. ಇವತ್ತು ಹೋರಾಟ ಮಾಡಿ ಕೆಲವಾರು ಹಲವಾರು ರೂಪದಲ್ಲಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು, ಯಾಕಂದ್ರೆ ನಮ್ಮಲ್ಲಿ ಹೋದಂತ ನಾಯಕ ಅದು ಯಾಕೆ ಹಿಂದೆ ಆಗ್ತಾರೆ, ಆಗ್ತಾ ಇಲ್ಲ. ಯಾಕೆ ಇಲ್ಲಿ ನಾವು ಸಣ್ಣ ಮಾಡ್ತೀವಿ, ನಾವು ಕಳಿಸ್ತಕ್ಕಂತ ರಾಜಕೀಯ ವ್ಯಕ್ತಿಗಳು ಮುಖಂಡರು ಅಲ್ಲಿ ಕೂಗದ ಈ ಕೂಗು ಸಣ್ಣ ಕೂಗನಲ್ಲಿ ದೊಡ್ಡ ಕೂಗು ಮಾಡಿದ್ರ ಇವತ್ತಿದೇನು ದೊಡ್ಡ ವಿಷಯ ಅಲ್ಲ. ಇದು ಸರ್ಕಾರ ಮಾಡತಕ್ಕಂಥದ್ದು. ಈ ಸರ್ಕಾರದಲ್ಲಿ ಯಾಕೆ ಮನಸ್ಸು ಮಾಡೋರು ಅದಕ್ಕೆ ತಿಳಿತಾ ಇಲ್ಲ. ಹಲವಾರು ಇವತ್ತ ಮಾದಿಗ ಸಮಾಜ ಇವತ್ತು ಊರು ಸ್ವಚ್ಛ ಮಾಡ್ಬೇಕಂದ್ರೆ ಮಾದಿಗ ಸಮಾಜ ಬೇಕು. ಇವತ್ತೊಂದು ಕೇರಿಯಲ್ಲಿ ದನ ಸತ್ರ ಮಾದಿಗ ಸಮಾಜ ಬೇಕು. ಒಂದು ಹೆಣ ಹೂಳಕ್ಕೆ ಮಾದಿಗ ಸಮಾಜ ಬೇಕು. ಊರು ಸ್ವಚ್ಛತೆ ಮಾಡಕ್ ಮಾದಿಗ ಸಮಾಜ ಬೇಕು. ಆ ಸಮಾಜ ಕೇಳಿದಂತ ಒಂದು ಸಣ್ಣ ಬೇಡಿಕೆಯನ್ನು ಈಡೇರಿಸಕ್ಕಾಗ್ತಾ ಇಲ್ಲ ಈ ಸರ್ಕಾರಕ್ಕೆ.
ಸ್ವೀಕರಿಸೋ ನಮ್ಮೆಲ್ಲರ ನೀಲಿ ವಂದನೆ. ಕನ್ನಡಾಂಬೆ ಮಡಲಿನಲ್ಲಿ ಸಂಘರ್ಷದ ಒಡಲಿನಲ್ಲಿ, ಕನ್ನಡಾಂಬೆ ಮಡಲಿನಲ್ಲಿ ಸಂಘರ್ಷದ ಒಡಲಿನಲ್ಲಿ ಹುಟ್ಟಿ ಬಂದ ದಲಿತ ಸೂರ್ಯ ಕೃಷ್ಣಪ್ಪನೇ, ಸ್ವೀಕರಿಸೋ ನಮ್ಮೆಲ್ಲರ ನೀಲಿ ವಂದನೆ.